ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಹಾಗೆ ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅನಿಸಿಕೆನ comment ತಿಳಿಸಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನಿನ್ನೆಯಿಂದ ಈಗಾಗಲೇ vadhu ಎಂಬ ಸೀರಿಯಲ್ ಶುರುವಾಗಿದ್ದು, ಮೊದಲನೇ ಸಂಚಿಕೆಯಲ್ಲಿ ಏನಾಗಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಕಥಾನಾಯಕಿಯಾದ vadhu ತಂಗಿಯ ಮದುವೆ ಅಂದರೆ ಸಹನಾ ಮದುವೆ ನಿಶ್ಚಯ ಆಗಿರುತ್ತೆ. ಆದ್ದರಿಂದ ಕುಟುಂಬದವರೆಲ್ಲರೂ ಖುಷಿ ಖುಷಿಯಾಗಿ ಕಲ್ಯಾಣ ಮಂಟಪಕ್ಕೆ ಬರ್ತಾರೆ. ಆಗ vadhu ಚಿಕ್ಕಪ್ಪ ಅಲ್ಲೇ ಹೊರಗೆ ನಿಂತಿರುವ ಬ್ಯಾಂಡ್ ಬಾರಿಸೋರನ್ನ ನೋಡಿ ಖುಷಿ ಖುಷಿಯಾಗಿ, ಅಣ್ಣ ನೀನು ಕರ್ಸಿದ್ಯಾ ಇವ್ರನ್ನ ಅಂತ ಕೇಳಿದಾಗ vadhu ಅಪ್ಪ, ಇಲ್ಲಪ್ಪ vadhu ಬುಕ್ ಮಾಡಿರ್ಬೋದು ಅಂತ ಹೇಳ್ತಾರೆ. ಆಗ vadhu ಚಿಕ್ಕಪ್ಪ ಬ್ಯಾಂಡ್ ಬಾರಿಸೋ ಜೊತೆ ತಾವು ಬ್ಯಾಂಡ್ ಬಾರಿಸ್ತಾ ತಮ್ಮ ಅಣ್ಣ ಅತ್ತಿಗೆನ ಹೊಗಳ್ತಾ ಹಾಗೆ ತಮ್ಮ ಮದುವೆ ಆಗಿದ್ದ ದಿನಗಳನ್ನ ನೆನಪು ಮಾಡ್ಕೊಳ್ತಾ ಬಾರಿಸ್ತಾ ಇರ್ತಾರೆ. ಆಗ ವಧುವಿನಮ್ಮ, ಎಲ್ಲಿ vadhu ಇನ್ನೂ ಬಂದೇ ಇಲ್ಲ ಅಂತ ಕೇಳಿದಾಗ ಅಲ್ಲೇ ಇರೋ ವಧುವಿನ ಚಿಕ್ಕಮ್ಮ, ಇಲ್ಲ ಅವಳು ಸ್ಕೂಟಿ ತಗೊಂಡು ದಿಶಾನ ಕರ್ಕೊಂಡು ಬರ್ತಾ ಇದ್ದಾಳೆ ಅಂತ ಹೇಳ್ತಾಳೆ. ಕಡೆ vadhu ದಿಶಾನ ಕರ್ಕೊಂಡು ಸ್ಕೂಟಿಯಲ್ಲಿ ಛತ್ರಕ್ಕೆ ಬರ್ತಾ ಇರ್ತಾಳೆ. ಆಗ ದಿಶಾ ವಧುಗೆ ನೀನು ಯಾಕಿನ್ನೂ ಮದುವೆ ಆಗಿಲ್ಲ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇರ್ತಾಳೆ. ಆಗ vadhu ಅದಕ್ಕೆ ಸಮರ್ಥನೆ ಮಾಡ್ತಾ ಕಲ್ಯಾಣ ಮಂಟಪದ ಹತ್ರ ಹೋಗ್ತಾ ಇರ್ತಾರೆ. ಕಡೆ ವಧುವಿನ ತಾಯಿ, ಸಾಕು ಎಲ್ಲರೂ ಒಳಗಡೆ ಹೋಗೋಣ ಬನ್ನಿ ಅಂತ ಹೇಳಿ ಹೆಣ್ಣಿನ ರೂಮ್ಗೆ ಹೋಗ್ತಾರೆ. ಹಾಗೆ ಅವ್ರಿಗೆ ಎಲ್ಲರಿಗೂ ಒಂದು ಶಾಕ್ ಆಗಿರುತ್ತೆ. ಯಾಕಂದರೆ ಆಲ್ರೆಡಿ ಅಲ್ಲಿ ಒಂದು ಕುಟುಂಬದವರು ರೆಡಿ ಆಗ್ತಾ ಇರ್ತಾರೆ. ಆಗ ವಧುವಿನಪ್ಪ, ಇದು ಹೆಣ್ಣಿನ ರೂಮ್ ಅಲ್ವಾ ಅಂತ ಕೇಳಿದಾಗ, ಹ್ಞೂ ಇದು ಹೆಣ್ಣಿನ ರೂಮೇ ಅಂತ ಹೇಳ್ತಾರೆ. ಹಾಗಾದರೆ ಹೆಣ್ಣು ರೆಡಿ ಆಗಬೇಕು, ನನಗೆ ರೂಮ್ ಬಿಟ್ಕೊಡಿ ಅಂತ ಕೇಳಿದಾಗ ಆಲ್ರೆಡಿ ರೆಡಿ ಆಗ್ತಾ ಇದ್ದಾಳ ಅಂತ ಹೇಳಿ ಬೇರೆ ಹೆಣ್ಣನ್ನು ತೋರಿಸ್ತಾರೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ವಧುವಿನಪ್ಪ, ಇಲ್ಲೇನೋ ಸಮಸ್ಯೆ ಆಗಿರ್ಬೋದು, ಇಬ್ಬರು ಕುತ್ಕೊಂಡು ಮಾತಾಡೋಣ ಅಂತ ಹೇಳಿ ಇಬ್ಬರು ಫ್ಯಾಮಿಲಿಯವರು ಮಾತಾಡ್ತಾ ಇರುವಾಗ ಅಲ್ಲಿ ಒಬ್ಬ ಹೆಂಗಸು ಬಂದು, ಈ ಛತ್ರನ ನಾನು 1.5 ಲಕ್ಷಕ್ಕೆ ಬುಕ್ ಮಾಡಿದ್ದೀನಿ, ಅದರ ಬೇರೆ ಲೈಟಿಂಗ್ಸ್ಗೆ ಎಲ್ಲದಕ್ಕೂ ಡೆಕೋರೇಷನ್ಗೆ ಎಕ್ಸ್ಟ್ರಾ ದುಡ್ಡು ಕೊಟ್ಟಿದ್ದೀನಿ, ನಾನಂತೂ ಈ ಛತ್ರನ ಬಿಟ್ಕೊಡಲ್ಲ, ಇವತ್ತು ನನ್ನ ನಾರ್ಮಲ್ಲಾಗಿ ಇದ್ದಾಗಲೇ ಎಲ್ಲರೂ ಕೆಟ್ಟ ಹೆಂಗಸು ಅಂತ ಕರೀತಾರೆ, ಇನ್ನೇನಾದರೂ ಗಲಾಟೆ ಮಾಡಿದರೆ ಸರಿ ಇರಲ್ಲ ಅಂತ ಹೇಳಿ ಮಾತಾಡ್ತಾ ಇರ್ತಾಳೆ. ಹಾಗೆ ಇವತ್ತೇನೇ ಆದರೂ ಇಲ್ಲಿ ನಡೆಯೋದು ನನ್ನ ತಂಗಿ ಮದುವೆನೇ, ಎಲ್ಲರೂ ಇಲ್ಲಿಂದ ಹೋದರೆ ಸರಿ ಅಂತ ಹೇಳಿ ಎಲ್ರಿಗೂ ಆವಾಜ್ ಆಗ್ತಾ ಇರ್ತಾಳೆ. ಆಗ ಅಲ್ಲೇ ಇರುವ ವ್ಯಕ್ತಿ, ಅವ್ರ ಮಗಳು ಲಾಯರ್ ಅಂತೆ, ಅವ್ರು ಬಂದರೆ ಸರಿಯಾಗಿರಲ್ಲ ಅಂತ ಹೇಳಿದಾಗ, ಲಾಯರ್ ಏನು, ಲಾಯರ್ ಆದ್ರೇನು ಏನಾದ್ರೇನು, ನಾನು ನೋಡದೇ ಇರೋ ಲಾಯರಾ, ನಾನು ನೋಡದೇ ಇರೋ ಕೋರ್ಟ ಅಂತ ಹೇಳಿ ಅವನಿಗೆ ಆವಾಜ್ ಹಾಕ್ತಾಳೆ. ಈ ಕಡೆ ವಧುವಿನ ತಾಯಿ, ಎಲ್ಲಿ vadhu, ಅವಳೇ ಈ ಛತ್ರನ ಬುಕ್ ಮಾಡಿದ್ದು, ಇನ್ನೂ ಬಂದಿಲ್ಲ ಅಂತ ಕೇಳಿದಾಗ ಅಲ್ಲೇ ಇರುವ ಒಬ್ಬ ಹುಡುಗಿ ಹೋಗಿ ಹೊರಗಡೆ ಹೋಗ್ತಾಳೆ. ಅಷ್ಟರಲ್ಲಿ ಕಲ್ಯಾಣ ಮಂಟಪಕ್ಕೆ vadhu ಬಂದಿರ್ತಾಳೆ. ಈ ಕಡೆ ಕಲ್ಯಾಣ ಮಂಟಪದಲ್ಲಿ ಮದುವೆ ಬೋರ್ಡ್ ಹಾಕೋ ಸಂಬಂಧ ಗಲಾಟೆ ಆಗ್ತಾ ಇರುತ್ತೆ. ಆಗ ಹೆಂಗಸು, ಓನರ್ ಬಂದರೆ ನಾ ಮಾತಾಡ್ಕೋತೀನಿ, ನೀವು ಹಾಕ್ರು ಅಂತ ಹೇಳಿ ಅಲ್ಲಿರೋ ಹುಡುಗರಿಗೆ ಜೋರು ಮಾಡ್ತಾಳೆ. ಈ ಕಡೆ ಸಾರ್ಥಕ್ ಗ್ರ್ಯಾಂಡ್ ಆಗಿ ಕಾರಲ್ಲಿ ಎಂಟ್ರಿ ಕೊಡ್ತಾರೆ. ಆಗ ವಧುವಿನಪ್ಪ, ನೋಡಮ್ಮ ಆ ಓನರು ಬರ್ತೀನಿ ಅಂದಿದ್ರು, ಅವರು ಬರಲ್ಲ, ಈ ಸಮಸ್ಯೆ ಬಗೆಹರಲ್ಲ, ಇದೆಲ್ಲ ಇವ್ರಿಗೆ ಮದುವೆ ಅನ್ನೋದು ಒಂದು ಬಿಸ್ನೆಸ್ ಥರ ಆಗ್ಬಿಟ್ಟಿದೆ ಅಂತ ಹೇಳುವಾಗ ಆಗ ಸಾರ್ಥಕ್, ಖಂಡಿತ ಇಲ್ಲ ಸರ್, ನನ್ನ ಹೆಸರು ಸಾರ್ಥಕ್ ಅಂತ, ನಾನು ಈ ವೆನ್ಯೂ ಓನರ್, ನಮ್ಮ ಟೀಮ್ ಕಡೆಯಿಂದ ಒಂದು ಮಿಸ್ಟೇಕ್ ಆಗಿದೆ, ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ತಾನೆ. ಆಗ ಅಲ್ಲೇ ಇರುವ vadhu, ನಮಗೆ ಕ್ಷಮೆ ಬೇಡ, ಸೊಲ್ಯೂಷನ್ ಬೇಕು, ಟೈಮ್ ಆಗ್ತಾ ಇದೆ, ಇದು ಇವರಿಬ್ರಿಗೂ ಎಷ್ಟು ಇಂಪಾರ್ಟೆಂಟ್ ಗೊತ್ತಾ ಅಂತ ಹೇಳ್ತಾಳೆ.
ಆಗ ಸಾರ್ಥಕ್, ನನಗೆ ಮದುವೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತು, ಮುಹೂರ್ತ ಟೈಮ್ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಗೊತ್ತು, ಮೊದಲು ಈ ಚಿತ್ರನ ಇವ್ರು ಬುಕ್ ಮಾಡಿದ್ದಾರೆ, ಇವ್ರಿಗೆ ಬಿಟ್ಕೊಡೋಣ ಅಂತ ಹೇಳ್ತಾನೆ. ಆಗ vadhu, ಇದೇನಾ ನೀವು ನಮ್ಗೆ ಕೊಡೋ ಸೊಲ್ಯೂಷನ್ ಅಂತ ಕೇಳಿದಾಗ, ಇಲ್ಲ, ಪಕ್ಕದಲ್ಲೇ ನಮ್ಮದು ಸಪ್ತಪದಿ ಅನ್ನೋ ಇನ್ನೊಂದು ವೆನ್ಯೂ ಇದೆ, ಪ್ಲೀಸ್ ನೀವೆಲ್ಲ ಅದಕ್ಕೆ ಶಿಫ್ಟ್ ಆಗಿ ಅಂತ ಹೇಳಿದಾಗ, ಅದು ತುಂಬ ಕಾಸ್ಟ್ಲಿ ಇರ್ಬೋದು, ನಮಗೆ ಈಗ ಎಕ್ಸ್ಟ್ರಾ ಪೇ ಮಾಡೋಕ್ಕೆಲ್ಲ ಆಗಲ್ಲ ಅಂತ vadhu ಹೇಳಿದಾಗ, ಇದು ನಮ್ಮ ಕಡೆಯಿಂದ ಆಗಿರುವಂಥ ಮಿಸ್ಟೇಕ್, ಕಾಂಪ್ಲಿಮೆಂಟ್ರಿ ಆಗಿ ನಾವು ನಿಮಗೆ ಅದನ್ನ ಕೊಡ್ತಾ ಇದ್ದೀವಿ, ನೀವು ಇದಕ್ಕೆ 1 ರೂಪಾಯಿನೂ ಎಕ್ಸ್ಟ್ರಾ ಪೇ ಮಾಡೋ ಹಾಗಿಲ್ಲ ಅಂತ ಹೇಳಿದಾಗ, ಅಲ್ಲೇ ಇರುವ ಕಥಾ ನಾಯಕಿಯ ತಾಯಿಯಾದಂಥವಳು, ನೀವು ತುಂಬ ಒಳ್ಳೆಯವರು ಇರ್ಬೋದಪ್ಪ, ಅದಕ್ಕೆ ಈ ರೀತಿ ಎಲ್ಲ ಮಾತಾಡ್ತಾ ಇದ್ದೀರಾ, ಯಾಕೆ ಈ ರೀತಿ ಮಾಡ್ಕೊಂಡ್ರಿ ಅಂತ ಹೇಳಿದಾಗ, ಜನಗಳ ಉದ್ದೇಶ ಸರಿ ಇಲ್ಲದೆ ಇರುವಾಗ, ನಮ್ಮ ಟೈಮ್ ಸರಿ ಇಲ್ಲದೆ ಇರುವಾಗ ಈ ರೀತಿ ಎಲ್ಲ ಆಗುತ್ತಮ್ಮ, ನೀವು ಹೆಣ್ಣಿನ ತಾಯಿ ಅಂತ ಅನಿಸುತ್ತೆ, ನೀವು ನಿಮ್ಮ ಮಗಳ ಮದುವೆ ಇವತ್ತು, ನೀವು ಕಣ್ಣೀರಿಟ್ಟರೆ ನಮಗೆ ಒಳ್ಳೇದಾಗೋದಿಲ್ಲ ಅಂತ ಹೇಳ್ತಾನೆ. ಆಗ vadhu ತಾಯಿ, ಗೆಸ್ಟ್ಗಳೆಲ್ಲ ಇಲ್ಲಿಗೆ ಬರ್ತಾರಲ್ಲಪ್ಪ ಅಂತ ಹೇಳಿದಾಗ, ಅವ್ರನ್ನ ಅಲ್ಲಿಗೆ ಕಳಿಸೋ ಜವಾಬ್ದಾರಿ ನಂದು, ಈಗಾಗಲೇ ಬಸ್ ಬುಕ್ ಆಗಿದೆ, ನೀವು ಕೂತ್ಕೊಂಡ ತಕ್ಷಣ ಅಲ್ಲಿಗೆ ಹೋಗ್ಬೋದು ಅಂತ ಹೇಳಿ ಎಲ್ಲರನ್ನೂ ಅಲ್ಲಿಂದ ಕಳಿಸ್ತಾನೆ. ಈ ಕಡೆ ಕಥಾನಾಯಕನ ಹೆಂಡತಿಯಾದ ಪ್ರಿಯಾಂಕಾ ಫೋಟೋಶೂಟ್ ಮಾಡಿಸ್ತಾ ಇರ್ತಾಳೆ. ಫೋಟೋಶೂಟ್ ಮುಗಿದ ನಂತರ ಆ ಫೋಟೋಸ್ ಹೇಗೆ ಬಂದಿದೆ ಅಂತ ಚೆಕ್ ಮಾಡ್ತಾ ಅಲ್ಲೇ ಇರೋ ಫೋಟೋಗ್ರಾಫರ್ಗೆ ಬೈತಾ ಇರ್ತಾಳೆ. ಹಾಗೆ ಒಳಗಡೆ ಹೋಗಿ ಅತ್ತೆ ಎಲ್ಲಿ ಅಂತ ಕೇಳಿದಾಗ ಅಲ್ಲೇ ಇರೋ ಕೆಲಸದವಳು ಅಲ್ಲಿ ಮ್ಯಾಗ್ಝಿನ್ ಓದ್ತಾ ಇದ್ದಾರೆ ಅಂತ ಹೇಳಿದಾಗ ಪ್ರಿಯಾಂಕಾ ಅವ್ರ ಅತ್ತೆ ಹತ್ರ ಬರ್ತಾಳೆ. ಬಂದು ಕಂಗ್ರ್ಯಾಚುಲೇಷನ್ ಅತ್ತೆ, ಟಾಪ್ 25 ಶ್ರೀಮಂತೆ ಅಂತ ಹೇಳ್ತಾ, ಬೇಡ ಬೇಡ ಅಂದರೂ ನನ್ನ ಫೋಟೋಶೂಟ್ ಮಾಡಿಸಿದ್ರು, ಎಲ್ಲಿ ಈ ರಿಪೋರ್ಟರ್ಸ್ ಎಲ್ಲ ಕವರ್ ಪೇಜ್ಗೆ ನನ್ನ ಪಿಕ್ಚರೇ ಯೂಸ್ ಮಾಡ್ತಾರಾ ಅಂದ್ಕೊಂಡಿದ್ದೆ, ಆದರೆ ನಿಮ್ಮ ಪಿಕ್ಚರ್ ಹಾಕಿಬಿಟ್ರು, ನಿಮ್ದು ಬಿಟ್ಟರೆ ಸಾರ್ಥಕ್ದ ಹಾಕ್ತಿದ್ರು ಅಂತ ಹೇಳಿದಾಗ ಅಲ್ಲೇ ಇರುವ ಯಶೋಮತಿ, ನಿಂದು ಹಾಕಿದ್ರು ನನಗೆ ಅಷ್ಟೇ ಖುಷಿ ಆಗ್ತಿತ್ತಮ್ಮ ಅಂತ ಹೇಳಿದಾಗ, ಅಲ್ಲ ಅತ್ತೆ, ಈ ಕಂಪ್ನಿ ಕಟ್ಟಿದವರು ನಿಮ್ಮದು, ನಿಮ್ಮ ಕಂಪ್ನಿ, ನಿಮ್ಮ ಪಿಕ್ಚರೇ ಇರಬೇಕು, ಅದೇ ನ್ಯಾಯ ಅಲ್ವಾ ಅಂತ ಹೇಳ್ತಾ ಕಂಗ್ರ್ಯಾಚುಲೇಷನ್ ಒನ್ಸ್ ಅಗೇನ್ ಅತ್ತೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಹಾಗೆ ರೂಮಿಗೆ ಬಂದು ಕೋಪದಿಂದ ಮ್ಯಾಗ್ಝಿನ್ ನೋಡ್ತಾ ಅವರಮ್ಮಂಗೆ ಕಾಲ್ ಮಾಡಿ, ಅಮ್ಮ ಕವರ್ ಪಿಕ್ಚರ್ ಆದರೂ ನನಗೆ ಬಿಡ್ಬೋದಿತ್ತಲ್ಲ, ಯಾರೂ ಕಟ್ಟದೇ ಇರೋ ಕಂಪ್ನಿ ಕಟ್ಬಿಟ್ಟಿದ್ದಾರೆ ಅನ್ನೋ ಅಹಂಕಾರ, ಇವರು ಶ್ರೀಮಂತಿಕೆನೆಲ್ಲ ಕೆಡಬೇಕು, ಏನೂ ಇಲ್ಲದೆ ಇರೋ ರೀತಿ ಮಾಡಬೇಕು ಅಂತ ಹೇಳಿದಾಗ, ನಾನು ನಿನಗೆ ನನ್ನ ಗಂಡನ ಅಕ್ಕನ ಮಗನ ಜೊತೆ ಯಾಕೆ ಮದುವೆ ಮಾಡಿದೆ ಅನ್ನೋದು ಗೊತ್ತಿಲ್ವಾ ನಿನಗೆ? ನಾನು ಕಳಿಸಿರೋ ಉದ್ದೇಶ ಏನು? ಅಟ್ಲೀಸ್ಟ್ ಅರ್ಧ ಆಸ್ತಿ ಆದರೂ ನಮ್ಗೆ ಬರಬೇಕು ಅಂತ ಹೇಳಿ ಹೇಳ್ತಿರುವಾಗ ಪ್ರಿಯಾಂಕಾ, ಹೌದು ಮಮ್ಮ, ಇವ್ರಿಗೆ ಏನೂ ಇಲ್ಲದೆ ಇರೋ ರೀತಿ ಮಾಡಬೇಕು, ಅದಕ್ಕೆ ತಾನೇ ನಾವು ಬಂದಿರೋದು ಅಂತ ಹೇಳ್ತಾ ಪ್ರಿಯಾಂಕಾ ತಾಯಿ, ನಾಳೆನೇ ಅದಕ್ಕೆ ಕರೆಕ್ಟಾದ ದಿನ ಅಂತ ಹೇಳ್ತಾಳೆ. ನನಗೆ ಅಷ್ಟೊತ್ತೆಲ್ಲ ತಡ್ಕೊಳ್ಳೋಕೆ ಆಗಲ್ಲಮ್ಮ, ನೀನು ಹೇಗಾದರೂ ತಡ್ಕೊಂಡಿದ್ಯೋ ಇವ್ರನ್ನ ಇಷ್ಟು ವರ್ಷ ಅಂತ ಹೇಳಿದಾಗ, ತಡ್ಕೊಂಡಿದ್ದಲ್ಲ ಕಾದಿದ್ದು, ಸಿಗದೆ ಹೋದರೆ ಕಿತ್ಕೋಬೇಕು ಅಂತ ಹೇಳ್ತಾ ಇರ್ತಾಳೆ ಪ್ರಿಯಾಂಕಾ ತಾಯಿ. ಆಗ ಪ್ರಿಯಾಂಕಾ, ನಾಳೆವರೆಗೂ ಕಾಯೋಕ್ಕಾಗಲ್ಲ ಅಮ್ಮ, ಅಷ್ಟರಲ್ಲಿ ಅಮ್ಮ ಮಗ ಏನಾದರೂ ಮಾಡಿ ಎಡವಟ್ಟು ಮಾಡಿಬಿಡ್ತಾರೆ, ಅದಕ್ಕೆ ಇವತ್ತೇ ಸರಿಯಾದ ದಿನ ಅಂತ ಹೇಳ್ತಾ ಇರ್ತಾಳೆ.
ಸಾರ್ಥಕ್ ಹೇಳಿದ ತಕ್ಷಣ ಎಲ್ಲರೂ ಸಪ್ತಪದಿ ಕಲ್ಯಾಣ ಮಂಟಪಕ್ಕೆ ಹೋಗೋಕೆ ರೆಡಿ ಆಗ್ತಾರೆ. ಆಗ ಸಾರ್ಥಕ್ ವಧುನ ಹತ್ರ ಬಂದು, ನಿಮ್ಮ ನಂಬರ್ ಕೊಡಿ, ಏನಾದರೂ ಪ್ರಾಬ್ಲಮ್ ಆದರೆ ನಂಗೆ ಕಾಲ್ ಮಾಡಿ, ಅರ್ಧ ಗಂಟೆಲಿ ಇರ್ತೀನಿ ಅಂತ ಹೇಳ್ತಾನೆ. ಆಗ vadhu ನಂಬರ್ನ ಡಯಲ್ ಮಾಡ್ತಿರ್ತಾಳೆ. ಆಗ ಪ್ರಿಯಾಂಕಾ ಕಡೆಯಿಂದ ಫೋನ್ ಬರುತ್ತೆ. ಆಗ ಸಾರ್ಥಕ್ ಅವಳ ಹತ್ರನೂ ಮಾತಾಡ್ತಾನೆ. ಹಾಗೆ ಇದು ನನ್ನ ನಂಬರ್ ಅಂತ ಹೇಳಿ ತನ್ನ ನಂಬರ್ನು ಕೊಡ್ತಾನೆ. ಹಾಗೆ ಏನೇ ಸಮಸ್ಯೆ ಇದ್ದರೂ ಫೋನ್ ಮಾಡಿ, ಅರ್ಧ ಗಂಟೆಯಲ್ಲಿ ಬಂದುಬಿಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ vadhu ಕುಟುಂಬದವರೆಲ್ಲರೂ ಸಾರ್ಥಕ್ ಹೇಳಿದ ಸಪ್ತಪದಿ ಕಲ್ಯಾಣ ಮಂಟಪಕ್ಕೆ ಬರ್ತಾರೆ. ಹಾಗೆ ಆ ಕಲ್ಯಾಣ ಮಂಟಪ ಕೂಡ ತುಂಬ ಅದ್ಧೂರಿಯಾಗಿರುತ್ತೆ. ಆದ್ರಿಂದ ಮನೆಯವರೆಲ್ಲರೂ ಖುಷಿ ಖುಷಿಯಾಗಿರ್ತಾರೆ. ಈ ಕಡೆ ರೂಮಲ್ಲಿ ಸಹನಾ ರೆಡಿ ಆಗ್ತಾ ಇರ್ತಾಳೆ. ಆಗ ಅವಳು ಚಿಕ್ಕಮ್ಮ, ಇದೊಂದು ಅಪಶಕುನ, ಅದಕ್ಕೆ ಕಲ್ಯಾಣ ಮಂಟಪ ಬೇರೆ ಆಗಿದ್ದು ಅಂತ ಹೇಳಿ ಚುಚ್ಚಿ ಮಾತಾಡ್ತಾ ಇರ್ತಾಳೆ. ಹೀಗಾದರೆ ಸಹನಾನ್ ಮದುವೆ ಆಗೋ ಗಂಡಿನ ಗತಿ ಏನು ಅಂತ ಹೇಳಿ ಮಾತಾಡ್ತಿರ್ತಾಳೆ. ಈ ಕಡೆ ಸಹನಾ ಮದುವೆ ಆಗೋ ಗಂಡು ಯಾರ್ದೋ ಕಡೆಯಿಂದ ದುಡ್ಡು ಇಸ್ಕೊಂಡು ಯಾಮಾರಿಸಿರ್ತಾನೆ. ಆಗ ಆ ರೌಡಿಗಳು ಬಂದು ಅವನ್ನ ಹೊಡಿತಾ ಇರ್ತಾರೆ. ಆಗ ಸಚಿನ್ ಅವ್ರಿಗೆ ತನ್ನ ಕೈಲಿದ್ದ ಉಂಗುರ ಹಾಗೂ ಚೈನನ್ನು ಕೊಟ್ಟು, ನಾನು ನಿಮಗೆ ದುಡ್ಡನ್ನ ಕೊಟ್ಬಿಡ್ತೀನಿ, ನನ್ನ ಬಿಟ್ಬಿಡಿ, ನನಗೀಗ ಮದುವೆ ಆಗ್ತಿದೆ, ನನ್ನ ಮರ್ಯಾದೆ ಹೋಗ್ತಿದೆ ಅಂತ ಬೇಡ್ಕೋತಾನೆ. ಆಗ ಆ ರೌಡಿಗಳು, ನೀನು ಒಂದು ತಿಂಗಳಲ್ಲಿ ಅಮೇರಿಕಕ್ಕೆ ಹೋಗಿ ಬರ್ತೀನಿ ಅಂತ ಯಾಮಾರಿಸಿ ಮದುವೆ ಆಗಿ ಈ ಉಂಗುರ ಕೊಟ್ಟೆಲ್ಲ, ಹಾಗಲ್ಲ, ನನ್ನ ದುಡ್ಡನ್ನ ಚುಕ್ತಾ ಮಾಡಲೇಬೇಕು ಅಂತ ಹೇಳ್ತಾ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಸಚಿನ್ ಫ್ರೆಂಡ್ ಬಂದು ಸಚಿನ್ನ ಕರ್ಕೊಂಡು ಮದುವೆ ಮಂಟಪಕ್ಕೆ ಹೋಗ್ತಾನೆ. ಹಾಗೆ vadhu ಚಿಕ್ಕಮ್ಮ ಅವಳ ಗಂಡನ ಹತ್ರ ವಧುನ ಬಗ್ಗೆ ಮಾತಾಡ್ತಾ ಇರ್ತಾಳೆ. ಆಗ ಅವ್ರ ಚಿಕ್ಕಪ್ಪ, ಇದು ಸೂಕ್ಷ್ಮವಾದ ವಿಷಯ, ಹಾಗೆಲ್ಲ ಮಾತಾಡಬೇಡ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ನೀವು ಮಾತಾಡೋಕ್ಕಾಗಲಿಲ್ಲ ಅಂದರೆ ನಾನು ಮಾತಾಡ್ತೀನಿ ಅನ್ನೋಷ್ಟರಲ್ಲಿ ಅಲ್ಲಿಗೆ vadhu ಬರ್ತಾಳೆ. ಹಾಗೆ ಈ ಕಡೆ vadhu ತಂದೆ ತಾಯಿ ಕೂಡ ಅವಳ ಮದುವೆ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ಅವಳಿಗೆ vadhu ಅಂತ ಹೆಸರಿಟ್ಟಿದ್ದಕ್ಕೆ ತಾನೇ ಅವಳಿಗೆ ಕಂಕುಣ ಬಲ ಕೂಡಿ ಬರ್ತಾ ಇಲ್ಲ ಅಂತ ಮಾತಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಅವಳು ಚಿಕ್ಕಮ್ಮ ವಧುನ್ಗೆ, ನೀನು ಬಂದಿದ್ದು ಒಳ್ಳೇದೇ ಆಯಿತು vadhu, ಈ ಮನೇಲಿ ಅಕ್ಕ ಬಾವ ಇವರು ಭೂಮಿ ಎಲ್ಲರೂ ಮನೆಯವರೇ ಆಗಿರ್ಬೋದು ಅವ್ರು, ಆದರೆ ಎಲ್ಲರೂ ಯೋಚನೆ ಮಾಡೋ ರೀತಿ ಒಂದೇ, ಆದರೆ ಅವರು ನಿನ್ನ ಹತ್ರ ಹೇಳಲಿಕ್ಕೆ ಭಯ ಪಡ್ತಿದ್ದಾರೆ, ಆದರೆ ನನಗೆ ಹಾಗೇನೂ ಇಲ್ಲ, ಯಾಕಂದರೆ ಈ ರೀತಿ ಸಮಸ್ಯೆ ಆದರೆ ಮುಂದೆ ನನ್ನ ಮಗಳ ಜೀವನಕ್ಕೂ ಸಮಸ್ಯೆ ಆಗುತ್ತೆ. ಅಲ್ಲ ಕಣೆ, ಈ ಜಗತ್ತಿನಲ್ಲಿ ಎಲ್ಲರಿಗೂ ಮದುವೆ ಆಗಿದೆ, ದೊಡ್ಡ ಮಗಳಿಗೆ ಮದುವೆ ಆಗಿಲ್ಲ, ಇದೊಂದು ಅಪಶಕುನ ಅಂತ ಎಲ್ಲರೂ ಹೇಳಿರೋ ಮಾತನ್ನ ಕೇಳಿ ಕೇಳಿ ಬೇಜಾರಾಗ್ತಿದೆ ಕಣೆ ನನಗೆ. ನಿನಗೆ ಮದುವೆ ಆಗೋಕ್ಕಾಗಲ್ವಾ? ಎಲ್ಲ ಲಾಯರ್ಗಳಿಗೂ ಮದುವೆ ಆಗಿದೆ, ನೀನು ಡಿವೋರ್ಸ್ ಕೊಡಿಸೋ ಲಾಯರ್ಗಳಿಗೂ ಮದುವೆ ಆಗಿದೆ, ನಿನಗೆ ಯಾಕೆ ಕಂಕಣ ಬಲ ಕೂಡಿ ಬರ್ತಾ ಇಲ್ಲ, ನೀನೊಂದು ಅಪಶಕುನ ಅಂತ ಹೇಳಿ ವಧುಗೆ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾಳೆ. ಆಲ್ರೆಡಿ ಇಷ್ಟೆಲ್ಲ ಸಮಸ್ಯೆಗಳಾಗಿದೆ, ಇನ್ನೊಂದು ಸಮಸ್ಯೆ ಆದರೂ ಈ ಮದುವೆ ನಿಂತೋಗ್ಬಿಡುತ್ತೆ, ಇದರಿಂದ ಮುಂದೆ ನನ್ನ ಮಗಳ ಜೀವನಕ್ಕೂ ತೊಂದರೆ ಆಗುತ್ತೆ. ಹಾಗಾಗಿ ನಿನಗೆ ಒಂದು ಲಾಯರ್ ಆಗಿ ಇಷ್ಟು ಸೂಕ್ಷ್ಮ ಗೊತ್ತಾಗೋದಿಲ್ವಾ? ನೀನು 12:30ಗೆ ಮದುವೆ ಮುಹೂರ್ತ ಇದೆ, ನೀನು ಅಷ್ಟೊತ್ತಿಗೆ ಇಲ್ಲಿ ಇರಬಾರ್ದು ಅಂತ ಅಪಶಕುನ ಅಂತ ಹೇಳಿ ಅವಳ ಚಿಕ್ಕಮ್ಮ ಅಲ್ಲಿಂದ ಹೊರಡ್ತಾಳೆ. ಇಲ್ಲಿಗೆ vadhu ಸಂಚಿಕೆ ಮುಕ್ತಾಯವಾಗುತ್ತೆ. vadhu ಧಾರಾವಾಹಿಯನ್ನು ವಿವರವಾಗಿ ವೀಕ್ಷಿಸಲು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದನ್ನು ಮರಿಬೇಡಿ. Thank you.